ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವತ್ತು ಮಹಾರಾಷ್ಟ್ರದ ರಾಜಕಾರಣದ ಕುರಿತು ನಾವು ನೀವು ಮಾತಾಡೋಣ. ಮಹಾರಾಷ್ಟ್ರದ ಬಗ್ಗೆ ಮಾತಾಡಲಿಕ್ಕೆ ಎರಡು ಕಾರಣಗಳಿದ್ದಾವೆ. ಮೊದಲನೇದಾಗಿ, ಈ ದೇಶದಲ್ಲಿ ಎರಡನೇ ಅತಿ ದೊಡ್ಡ ರಾಜ್ಯ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ, ಒಂದನೇದ್ದು ಉತ್ತರ ಪ್ರದೇಶ ಎಂಬತ್ತು ಲೋಕಸಭಾ ಕ್ಷೇತ್ರಗಳಿರುವಂಥದ್ದು, ಎರಡನೇದ್ದು ಮಹಾರಾಷ್ಟ್ರ ನಲವತ್ತೆಂಟು ಸ್ಥಾನಗಳಿರುವಂಥದ್ದು. ಇದು ಒಂದು ಕಾರಣ. ಎರಡನೇ ಕಾರಣ ಏನಪ್ಪ ಎರಡನೇ ಕಾರಣ ಏನಪ್ಪ ಅಂದರೆ, ಕಳೆದ ಮೂರು ನಾಲ್ಕು ವರ್ಷಗಳ ಅತಿ ಹೆಚ್ಚು ಸ್ಥಿತ್ಯಂತರಗಳನ್ನು ಕಂಡಂಥ ರಾಜ್ಯ ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಒಂದನೇದ್ದು. ಎರಡನೇದ್ದು ಮಿಸಳ ಭಾಜಿಯಾಗಿ ಉಳಿದಿರುವಂಥದ್ದು, ಅಂದರೆ ಎಲ್ಲವನ್ನೂ ಮಿಕ್ಸ್ ಮಾಡಿ ಸಂಪೂರ್ಣ ಕಿಚಡಿ ಮಾಡಿದಂಥ ರಾಜಕಾರಣ ಎಲ್ಲಿಯಾದರೂ ಇದ್ದರೆ ಅದು ಮಹಾರಾಷ್ಟ್ರದಲ್ಲಿ ಈ ಹಂತದಲ್ಲಿ ಇರುವಂಥದ್ದು. ಹೀಗಾಗಿ ಇದರ ಕುರಿತು ಅತಿ ಹೆಚ್ಚು ಜಿಜ್ಞಾಸೆ, ಅತಿ ಹೆಚ್ಚು ಕುತೂಹಲ ಮತ್ತು ಹಲವಾರು ಸಂದೇಹಗಳು ಇರುವಂಥ ರಾಜ್ಯ ಮಹಾರಾಷ್ಟ್ರ. ಅದರ ಕುರಿತು ಇವತ್ತು ಮಾತಾಡೋಣ. ನಿಮ್ಗೆ ಒಂದು ವಿಷಯ ಗೊತ್ತಿರಲಿ, ಈ ಮಹಾರಾಷ್ಟ್ರ ಏನಿದೆಯಲ್ಲ, ಇಲ್ಲಿ ಶಿವಸೇನೆ ಹಲವಾರು ವರ್ಷಗಳ ದಶಕಗಳಿಂದ ಇದ್ದಿರಬಹುದು, ಎಲ್ಲ ಇರಬಹುದು. ಆದರೆ ಭಾರತೀಯ ಜನತಾ ಪಕ್ಷ ಎರಡು ಸಾವಿರದ ಒಂಬತ್ತರವರೆಗೂ ಅಲ್ಲಿ ಯಾವುದೇ ರೀತಿಯಾದಂಥ ಅಸ್ತಿತ್ವವನ್ನು ಪಡೀಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ನಾಲ್ಕನೆಯ ಸ್ಥಾನದಲ್ಲಿತ್ತು ಎರಡು ಸಾವಿರದ ಒಂಬತ್ತರವರೆಗೂ. ಯಾವಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅವರು ಬಂದರು, ಅವರು ಬಂದ ಮೇಲೆ ಮೊದಲನೇ ಸ್ಥಾನಕ್ಕೆ ಭಾರತೀಯ ಜನತಾ ಪಕ್ಷ ಹೋಗುತ್ತೆ, ಎರಡನೇ ಸ್ಥಾನಕ್ಕೆ ಶಿವಸೇನೆ ಹೋಗ್ತದೆ. ನೋಡಿ ಹೆಂಗಿದೆ, ಒಬ್ಬ ವ್ಯಕ್ತಿ ಹೇಗೆ ಇಡೀ ಸ್ಥಾನಪಲ್ಲಟವನ್ನು ಮಾಡೋ ಒಂದು ಪಕ್ಷದ್ದು ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಿಮ್ಗೆ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಲವತ್ತೆಂಟು ಸ್ಥಾನಗಳಲ್ಲಿ ಎನ್ ಡಿ ಎ ಒಕ್ಕೂಟ, ಅಂದರೆ ಅವಾಗಿದ್ದದ್ದು ಎರಡೇ ಪಕ್ಷ, ಒಂದು ಭಾರತೀಯ ಜನತಾ ಪಕ್ಷ, ಇನ್ನೊಂದು ಶಿವಸೇನೆ. ಈ ಒಕ್ಕೂಟಕ್ಕೆ ನಲವತ್ತೆಂಟರಲ್ಲಿ ನಲವತ್ತೊಂದು ಸ್ಥಾನಗಳು ಬಂದಿದ್ದವು. ಸರ್ಕಾರ ರಚನೆಯಲ್ಲಿ ಬಹಳ ದೊಡ್ಡದಾದಂಥ ಪಾಲು ಇದು. ಆದರೆ ಮುಂದಾದಂಥ ಸ್ಥಿತ್ಯಂತರಗಳು ನಿಮ್ಗೆ ಗೊತ್ತು. ಅಲ್ಲಿ ಕಿಚಡಿ ಸರ್ಕಾರ ಆಯಿತು, ಮಹಾವಿಕಾಸ್ ಅಘಾಡಿ ಅಂತ ಮಾಡಲಾಯಿತು, ಬೆನ್ನಿಗೆ ಚೂರಿ ಹಾಕಿದರು ಉದ್ಧವ್ ಠಾಕ್ರೆ, ಮಗನನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಹಠಮಾರಿತನ ಮಾಡಿದರು. ಸ್ವತಃ ಅಮಿತ್ ಶಾ ಫೋನ್ ಮಾಡಿದರು, ಫೋನ್ ರಿಸೀವ್ ಮಾಡ್ತಿರ್ಲಿಲ್ಲ. ಬೇಕಾದ್ರೆ ನನ್ನ ಮನೆಗೆ ಮಾತೋಶ್ರೀಗೆ ಬರಲಿ ಅವರು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಶುರು ಮಾಡಿದರು. ಅದಾದಮೇಲೆ ಸರ್ಕಾರ ರಚನೆ ಆಯಿತು. ಎಲ್ಲ ನಿಮಗೆ ಗೊತ್ತಿರುವಂಥ ವಿಚಾರ. ಈಗಿರುವಂಥ ಸವಾಲುಗಳು ಏನು? ಈಗಿರುವಂಥ ಸವಾಲುಗಳು ಏನಂದ್ರೆ, ಈಗಾಗಲೇ ನಾನು ನಿಮ್ಗೆ ಹೇಳಿದೆ, ಇದು ಮಿಸಳ ಭಾಜಿ ಅಂತ. ಮಿಸಳ ಭಾಜಿ ಅಂದರೆ ಇಲ್ಲಿ ಒಂದು ಎರಡು ಪಕ್ಷ, ಇಲ್ಲಿ ಬೇಕಾದಷ್ಟು ಪಕ್ಷಗಳಾಗ್ಬಿಟ್ಟವು. ಒಂದು ಶಿವಸೇನೆ ಇದೆ, ಶಿವಸೇನೆ ಎರಡಾಗ್ಬಿಟ್ಟವು. ಒಂದು ಉದ್ಧವ್ ಠಾಕ್ರೆ ಶಿವಸೇನೆ, ಒಂದು ಏಕನಾಥ್ ಶಿಂದೆ. ಇನ್ನೊಂದು ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ ಅಂತೇಳಿ ಶರದ್ ಪವಾರ್ ಅವ್ರದ್ದೊಂದು ಪಾರ್ಟಿ ಇದೆ, ಅಜಿತ್ ಪವಾರ್ ಅವರ ಅಣ್ಣನ ಮಗಂದು ಇನ್ನೊಂದು ಪಾರ್ಟಿ ಇದೆ. ಜೊತೆಗೆ ಭಾರತೀಯ ಜನತಾ ಪಕ್ಷ ಇದೆ, ಕಾಂಗ್ರೆಸ್ ಇದೆ.
ಇಷ್ಟು ಆರು ಪಕ್ಷಗಳಿರುವಂಥ ಚುನಾವಣೆ ಈ ಬಾರಿ. ಆಮೇಲೆ ಜನರಿಗೆ ನರೇಂದ್ರ ಮೋದಿ ಅವರು ಹೋದಲ್ಲೆಲ್ಲ ಕಮಲದ ಗುರುತಿಗೆ ಒತ್ತಿ, ಕಲಂ ಕಮಲದ ಗುರುತಿಗೆ ಒತ್ತಿ ಅಂತ. ಇಲ್ಲಿ ಮಹಾರಾಷ್ಟ್ರದಲ್ಲಿ ಹತ್ತು ಯಾವುದಕ್ಕೆ ಒತ್ತಬೇಕು? ಧನಸ್ಸಿಗೆ, ಶಿವಸೇನೆ ಧನಸ್ಸಿಗೆ ಒತ್ತಬೇಕಾ, ಅಥವಾ ದೊಂದಿ ದೀಪ ಹಿಡ್ಕೊಳಲ್ಲ ಅದಕ್ಕೆ ಒತ್ತಬೇಕಾ, ಗಡಿಯಾಳಕ್ಕೆ ಗಡಿಯಾರ ಕ್ಲಾಕಿಗೆ ಒತ್ತಬೇಕಾ? ಜನರಿಗೆ ಕನ್ಫ್ಯೂಸ್ ಆಗುವಂಥ ಸ್ಥಿತಿ ಇರುವಂಥ ಪರಿಸ್ಥಿತಿಯಲ್ಲಿ ಎಲ್ಲಿದೆ. ಏನಾಯಿತು, ಯಾವಾಗ ಹಠಮಾರಿತನ ಮಾಡಿದರು ಉದ್ಧವ್ ಠಾಕ್ರೆ, ಇವರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಭಾರತೀಯ ಜನತಾ ಪಕ್ಷ ಅಮಿತ್ ಶಾ ತೀರ್ಮಾನ ಮಾಡ್ತಾರೆ. ಮಾಡಿದ ಮೇಲೆ ಅವರು ಮಹಾವಿಕಾಸ್ ಅಘಾಡಿ ಸರ್ಕಾರ ಮಾಡಿದರೂ ಕೂಡ ಏಕನಾಥ್ ಶಿಂದೆ ಅನ್ನುವಂಥ ಬಂಡಾಯದ ಗುಂಪು ಏನಿರುತ್ತೆ ಆ ಗುಂಪಿಗೆ ಮಣೆ ಹಾಕ್ತದೆ ಭಾರತೀಯ ಜನತಾ ಪಕ್ಷ. ಸರ್ಕಾರ ರಚನೆ ಆಗುತ್ತೆ. ಸರ್ಕಾರ ರಚನೆ ಆದರೂ ಕೂಡ ದೇವೇಂದ್ರ ಫಡ್ನವೀಸನ್ನ ಮುಖ್ಯಮಂತ್ರಿ ಮಾಡೋದಿಲ್ಲ, ಆತನ ಉಪಮುಖ್ಯಮಂತ್ರಿ ಮಾಡಿ ಏಕನಾಥ್ ಶಿಂದೆ ಯಾರು ಬಂಡಾಯ ಮಾಡಿದಾರಲ್ಲ ಶಿವಸೇನೆಯವರು, ಅವರನ್ನು ಮುಖ್ಯಮಂತ್ರಿ ಮಾಡಿಬಿಡಲಾಗತ್ತೆ. ಹೀಗಾಗಿ ಈಗ ಅಲ್ಲಿರುವ ಸರ್ಕಾರ ಬಿ ಜೆ ಪಿ ಸರ್ಕಾರ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಏಕನಾಥ್ ಶಿಂದೆ ಶಾಸಕರನ್ನ ಮತ್ತು ಲೋಕಸಭಾ ಸದಸ್ಯರನ್ನ ತಂದಿರಬಹುದು, ಆದರೆ ಮತಗಳನ್ನು ತರಬಹುದಾ? ಇದು ಅಲ್ಲಿರುವಂಥ ಅತಿ ದೊಡ್ಡದಾದಂಥ ಪ್ರಶ್ನೆ. ಈಗ ಶಾಸಕರನ್ನ ಕರ್ಕೊಂಬಂದ್ಬಿಡ್ತೀರಿ, ಲೋಕಸಭಾ ಸದಸ್ಯರನ್ನ ಕರ್ಕೊಂಬಂದ್ರಿ, ಜನ ಮತದಾರರು ನಿಮ್ಗೆ ಹೇಳ್ದಂಗೆ ಕೇಳ್ತಾರ, ನಿಮ್ಮನ್ನು ನಂಬ್ತಾರೋ ಅಥವಾ ಬಾಳಾ ಠಾಕ್ರೆ ಮಗ ಉದ್ಧವ್ ಠಾಕ್ರೆ ನಂಬ್ತಾರೋ? ಅದು ತೀರ್ಮಾನ ಆಗ್ಬೇಕಾಗಿದ್ದು ಈ ಚುನಾವಣೆಯಲ್ಲಿ. ಯಾಕೆಂದ್ರೆ ಇದು ಅಲ್ಲಿ ಒಟ್ಟಿಗೆ ಚುನಾವಣೆ ನಡೀತದೆ, ಒಂದು ಲೋಕಸಭಾ ಇನ್ನೊಂದು ವಿಧಾನಸಭಾ. ಲೋಕಸಭಾ ಚುನಾವಣೆ ಆದ ಕೆಲವೇ ತಿಂಗಳುಗಳಲ್ಲಿ ವಿಧಾನಸಭಾ ಚುನಾವಣೆ ಆಗ್ತದೆ. ಈ ಸಂದರ್ಭದಲ್ಲಿ ಏಕನಾಥ್ ಶಿಂದೆಗೆ ಬಹಳ ದೊಡ್ಡದಾದಂಥ ಸವಾಲು. ಆತ ತಾನು ಮತಗಳನ್ನು ಕೂಡ ಗಳಿಸಬಲ್ಲ ಅಂತ ಈ ಬಾರಿ ಪ್ರೂವ್ ಮಾಡಬೇಕಾಗತ್ತೆ. ಎರಡನೇದು, ಈ ಕಡೆ N C P Ajit Pawar ಏನೋ ಅವರ ಚಿಕ್ಕಪ್ಪನಿಂದ ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬಂದ ಮೇಲೆ ಶಾಸಕರನ್ನ ಕರ್ಕೊಂಡ್ಬಂದಿದ್ದಾರೆ, ಎನ್ ಸಿ ಪಿನ ಸಂಪೂರ್ಣವಾಗಿ ಮೂಲೆ ಗುಂಪು ಮಾಡಿದ್ದಾರೆ, ಅದನ್ನು ಅನಾಥ ಪ್ರಜ್ಞೆ ಆಗುವ ಹಾಗೆ ಮಾಡಿದ್ದಾರೆ. ಆದರೆ ಈತ ಮತಗಳನ್ನು ಸೆಳೆಯಬಲ್ಲ. ಪಶ್ಚಿಮ ಉತ್ತರ ಪ್ರದೇಶದ ಕಬ್ಬು ಬೆಳೆಗಾರರು ಏನಿದ್ದಾರೆ, ಸಕ್ಕರೆ ಫ್ಯಾಕ್ಟ್ರಿಯವರು ಏನಿದ್ದಾರೆ, ಕೋಆಪರೇಟಿವ್ ಮೂವ್ಮೆಂಟ್ ಏನಿದೆ, ಆ ಮತಗಳು ಕನ್ವರ್ಟ್ ಆಗಿ ಈತನಿಗೆ ಬರ್ತಾವ, ಈತ ಎನ್ ಡಿ ಎಗೆ ಸಹಾಯ ಮಾಡ್ತಾನ? ಅದು ಬಹಳ ದೊಡ್ಡದಾದಂಥ ಪ್ರಶ್ನೆ. ಈ ಬಾರಿ ಅಲ್ಲಿ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಕ್ಷ ನಿಂತಿದೆ. ನಲವತ್ತೆಂಟರಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಲೇಬೇಕು ಅಂತ ಅಮಿತ್ ಶಾ ಅವರು ತೀರ್ಮಾನ ಮಾಡಿದ್ದಾರೆ. ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಸ್ಥಾನಗಳು ಬರ್ತವೆ ಅಂತ ಹೇಳಲಾಗ್ತಾ ಇದೆ. ಆದರೆ ಪ್ರಶ್ನೆ ಇರೋದು ಈ ಎರಡು ಪಕ್ಷದ್ದು. ಒಂದು, ಉದ್ಧವ್ ಠಾಕ್ರೆ ಏನಾದರೂ ಸಹಾನುಭೂತಿ ಅಲೆಯನ್ನು ಗಿಟ್ಟಿಸ್ತಾರ? ಏಕೆಂದರೆ ನಮ್ಮ ಅಪ್ಪನ ಪಕ್ಷವನ್ನು ಕಿತ್ಕೊಂಡು ಹೋಗ್ಬಿಟ್ರು, ನಮ್ಗೆ ಭಾಳ ದೊಡ್ಡ ಅನ್ಯಾಯ ಆಗಿದೆ, ಈ ರೀತಿಯ ಮಾತುಗಳನ್ನೇ ಆತ ಆಡ್ಬೇಕು. ಯಾಕೆಂದರೆ ಈತ ಮುಖ್ಯಮಂತ್ರಿ ಆಗಿದ್ದಷ್ಟು ಸಮಯವೂ ಕೂಡ ಒಂದೇ ಒಂದು ದಿವಸ ಮುಖ್ಯಮಂತ್ರಿ ಕಾರ್ಯಾಲಯಕ್ಕೆ ಹೋಗಲಿಲ್ಲ ಉದ್ಧವ್ ಠಾಕ್ರೆ. ಜೊತೆಗೆ ನನಗೆ ಬೆನ್ನೋವು, ಆಪರೇಷನ್ ಆಗಿದೆ ಅಂತ ಅನಾರೋಗ್ಯದ ಕಾರಣ ಹೇಳಿದರು. ಕೋವಿಡ್ ಸಂದರ್ಭದಲ್ಲಿ ಜನರಿಗೆ ಸ್ಪಂದಿಸಲಿಲ್ಲ. ಈ ಹಿನ್ನೆಲೆಯಲ್ಲಿ ಆತನಿಗೆ ಜನಾನುರಾಗಿ ಆಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಇರೋದು ಒಂದೇ ಒಂದು ಏನಪ್ಪ, ಕರುಣೆಯಿಂದ ಮತಗಳನ್ನು ಗಿಟ್ಟಿಸ್ಬೇಕು.
ಸಹಾನುಭೂತಿ, ಅನುಕಂಪದ ಅಲೆ ಈತನಿಗೆ ಬರಬೇಕು. ಅದನ್ನು ಮಹಾರಾಷ್ಟ್ರದ ಜನ ಮಾಡ್ತಾರ. ಎಲ್ಲರೂ ಹೇಳ್ತಾರೆ ದೇಶದಲ್ಲಿ ಎಲ್ಲ ರಾಜ್ಯಗಳು ಒಂದಾದರೆ ಮಹಾರಾಷ್ಟ್ರದ್ದೇ ಬೇರೆ ಕತೆ ಅಂತ. ನನಗೇನು ಹಾಗೆ ಅನ್ಸಲ್ಲ. ಮಹಾರಾಷ್ಟ್ರಕ್ಕೆ ತೀರ ಹತ್ತಿರ ಆಗಿದ್ದಂಥ ಮನುಷ್ಯ ನಾನು. ಅಲ್ಲಿ ನಡುವಂಥ ಪ್ರತಿ ಕದಲಿಕೆ ಕೂಡ ನನಗೆ ಅರ್ಥ ಆಗತ್ತೆ. ಅಲ್ಲಿ ರಾಜಕಾರಣ ಏನು ನಡೆಯುತ್ತೆ ಅಂತ ಗೊತ್ತಾಗುತ್ತೆ. ನಿರಂತರವಾಗಿ ನಾನು ಮಹಾರಾಷ್ಟ್ರ ಸಂಪರ್ಕದಲ್ಲಿ ಇರ್ತೀನಿ. ಅಲ್ಲಿ ರಾಜಕಾರಣ ಏನು ಭೌಗೋಳಿಕವಾಗಿ, ಸಾಮಾಜಿಕವಾಗಿ ಸಂಪೂರ್ಣವಾಗಿ ಬಲ್ಲಂಥ ವ್ಯಕ್ತಿ, ಈಗಲ್ಲ ದಶಕಗಳಿಂದ. ಹೀಗಾಗಿ ಮಹಾರಾಷ್ಟ್ರದ ರಾಜಕಾರಣ ಅಂದರೆ ನನಗೆ ತುಂಬ ಆಸಕ್ತಿ ಬೇರೆ. ಅದ್ರ ಕುರಿತು ಒಂದೊಂದು ಇಂಚನ್ನು ನಾನು ಅಧ್ಯಯನ ಮಾಡಬೇಕು ಅಂತ ಆಸೆ ಮತ್ತು ಅದನ್ನು ತಮಗೆ ಹೇಳಬೇಕು ಅಂತ ಆಸೆ. ಈ ಕಡೆ ಶರದ್ ಪವಾರ್ ಸ್ಥಿತಿ ನೋಡಿ. ಶರದ್ ಪವಾರ್ ಸ್ಥಿತಿ ಏನಾಗಿದೆ, ಬಾರಾಮತಿಲಿ ಅವ್ರ ಮಗಳನ್ನು ನಿಲ್ಲಿಸಿದ್ದಾರೆ, ಸುಪ್ರಿಯಾ ಸುಳೆನ. ಆಕೆನ ಗೆಲ್ಸ್ಕೊಂಬರೋದು ಹೇಗೆ ಅನ್ನೋದು ಈಗ ಸಮಸ್ಯೆ ಆಗಿ ಕೂತಿದೆ. ಯಾಕಂದ್ರೆ ಅಜಿತ್ ಪವಾರ್ನ ಪತ್ನಿಯಲ್ಲಿ ಅಭ್ಯರ್ಥಿಯಾಗಿದ್ದಾರೆ. ಸುಪ್ರಿಯಾ ಸುಳೆ ಮಹಾರಾಷ್ಟ್ರದ ರಾಜಕಾರಣ ನನಗೆ ಬೇಕಾಗಿಲ್ಲ, ನನ್ನ ಸಂಘಟನೆ ಬರೋದಿಲ್ಲ ಅಂತ ಎಷ್ಟು ಹಠ ಮಾಡಿದ್ರು ಕೂಡ ಆತನ ಆಕೆಯ ತಂದೆ ಶರದ್ ಪವಾರ್ ಆಕೆಗೆ ಒಂದು ಒಳ್ಳೆಯ ಸ್ಥಾನಮಾನ ಕಲ್ಪಿಸಬೇಕು ಅಂತ ನಿರಂತರವಾಗಿ ಪ್ರಯತ್ನ ಮಾಡ್ತಾರೆ. ಆಕೆಯನ್ನು ಅಧ್ಯಕ್ಷರನ್ನಾಗಿ ಮಾಡಿದರು. ಅದಾದಮೇಲೆ ಬಂಡಾಯ ಆಗಿದ್ದು ಅಜಿತ್ ಪವಾರ್ ಹೊರಗಡೆ ಬಂದದ್ದು. ಆಕೆ ನಾನು ದಿಲ್ಲಿ ರಾಜಕಾರಣ ಮಾಡ್ತೀನಿ ಅಂತಾರೆ. ದಿಲ್ಲಿ ರಾಜಕಾರಣ ಮಾಡಿ ಆಕೆನ ಮಂತ್ರಿ ಮಾಡಬೇಕು ಅಂತ ನರೇಂದ್ರ ಮೋದಿ ಅವರು ಕೈಕಾಲು ಕಟ್ಕೊಂಡ್ರು ಶರದ್ ಪವಾರ್ ಅವರು. ಆದರೆ ನರೇಂದ್ರ ಮೋದಿ ಅದಕ್ಕೆ ಸೊಪ್ಪು ಹಾಕಲಿಲ್ಲ. ಆಕೆ ದಿಲ್ಲಿಯ ರಾಜಕಾರಣವೇ ಬೇಕು ಅಂತಾರೆ. ದಿಲ್ಲಿಯ ರಾಜಕಾರಣ ಆಗಬೇಕು ಅಂದ್ರೆ ಈಗ ಲೋಕಸಭಾ ಸದಸ್ಯರಾಗಬೇಕು. ಆಗಲಿಕ್ಕೆ ಸ್ವತಃ ಅಜಿತ್ ಪವಾರ್ ಪತ್ನಿ ಈಗ ಅಡ್ಗಾಲಾಗಿದ್ದಾರೆ. ಶರದ್ ಪವಾರ್ಗೆ ರಾಜಕೀಯ ಚಾಣಕ್ಯ ಅಂತ ಮಹಾರಾಷ್ಟ್ರದಲ್ಲಿ ಕರೀತಾರೆ. ನನಗೆ ಯಾಕೆ ಕರೀತಾರೆ ಇವತ್ತಿನವ್ರಿಗೆ ಅರ್ಥ ಆಗಿಲ್ಲ. ಈತನಂಥ ದುರುಳ, ಈತನಂಥ ನೀಚ, ಈತನಂಥ ದುಷ್ಟ ಯಾರೂ ಇಲ್ಲ. ಬಾಂಬ್ ಸ್ಫೋಟ ಆದ ಸಂದರ್ಭದಲ್ಲಿ ಈತ ಎಂಥ ಕೆಟ್ಟ ಮನುಷ್ಯ ಅಂದರೆ, ಯಾವ ಜಾಗದಲ್ಲಿ ಬಾಂಬ್ ಸ್ಫೋಟ ಆಗಲಿ ಅಲ್ಲೂ ಕೂಡ ಬಾಂಬ್ ಸ್ಫೋಟ ಆಗಿದೆ ಅಂತ ಪತ್ರಿಕಾಗೋಷ್ಠಿ ಮಾಡಿ ಹೇಳ್ದೆ. ಮಜ್ಜಿ ಬಂದರ್ ಅಂತ ಒಂದು ಏರಿಯಾ ಇದೆ. ಮಜ್ಜಿ ಬಂದರ್ ಅಂದ್ರೆ ಮಸ್ಜಿದ್, ಮಸೀದಿ ಇರುವಂಥ ಏರಿಯಾ. ಆ ಏರಿಯಾದಲ್ಲಿ ಮುಸಲ್ಮಾನ ಬಾಹುಳ್ಯ ಇರುವಂಥದ್ದು. ಮುಸಲ್ಮಾನ ಬಾಹುಳ್ಯ ಇರೋದೆಲ್ಲೂ ಅಲ್ಲಿಯೂ ಕೂಡ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತ ಈ ಮನುಷ್ಯ ಹೇಳಿದಂಥ ಮನುಷ್ಯ. ಯಾಕೆಂದರೆ ಕೇವಲ ಹಿಂದೂಗಳು ಮಾತ್ರ ಇದರಿಂದ ತೊಂದರೆಗೊಳಗಾಗಿಲ್ಲ, ಮುಸಲ್ಮಾನರಿಗೂ ಆಗಿದೆ ಅಂತ ಪ್ರೂವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ ಮನುಷ್ಯ. ಈತನಿಗೆ ರಾಜಕೀಯ ವಿಚಾರಧಾರೆ ಅನ್ನೋದಿಲ್ಲ, ಯಾವುದೇ ಒಂದು ಸಿದ್ಧಾಂತಕ್ಕೆ ಬದ್ಧನಾಗಿರೋನಲ್ಲ. ಈತ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಬಿಟ್ಟು ಹೊರಗಡೆ ಬಂದು ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ ಅಂತ ಮಾಡಿದ್ದು ಶರದ್ ಪವಾರ್. ಯಾವ ಕಾರಣ ಇಟ್ಕೊಂಡು ಮಾಡಿದ್ರು? ಇಟಲಿಯ ಸಂಜಾತೆ ಸೋನಿಯಾ ಗಾಂಧಿ ಆಕೆ ಭಾರತೀಯಳಲ್ಲ, ಇಂಥಕ್ಕೆಯ ನಾಯಕತ್ವದಲ್ಲಿ ನಾನು ಪಕ್ಷದಲ್ಲಿ ಇರೋದಲ್ಲ, ಇವರ ನಾಯಕತ್ವದಲ್ಲಿ ಅಂತ ಹೊರಗಡೆ ಬಂದರು. ಓಕೆ, ಕಾರಣ ಅವರು ಅವ್ರು ಕೊಟ್ಟಿರುವಂಥ ಕಾರಣ ಯೋಗ್ಯ ಅಂತ ಪರಿಭಾವಿಸೋಣ. ಮುಂದೆ ಚುನಾವಣೆ ಆಗತ್ತೆ ಏಪ್ರಿಲ್ ಮೇನಲ್ಲಿ. ಚುನಾವಣೆ ಆದ ಸಂದರ್ಭದಲ್ಲಿ ಈ ಮನುಷ್ಯ ಯಾವಾಗ ಸೀಟುಗಳು ಕಡಿಮೆ ಬರುತ್ತೋ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿಗೆ, ಆವಾಗ ಅದೇ ಕಾಂಗ್ರೆಸ್ ಜೊತೆ ಸೇರಿಕೊಂಡು ಸರ್ಕಾರ ರಚನೆ ಮಾಡ್ತಾರೆ. ಇಲ್ಲಿವರೆಗೂ ಈ ಮನುಷ್ಯ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಇಲ್ಲಿವರೆಗೂ ಅಲ್ಲಿ ಬಹುಮತವನ್ನು ಪಡೆಯಲಿಕ್ಕೆ ಸಾಧ್ಯ ಆಗಿಲ್ಲ. ಎರಡು ಸಾವಿರದ ಒಂಬತ್ತರಲ್ಲಿ ಅತಿ ಹೆಚ್ಚು ಸ್ಥಾನಗಳು ಇವರು ಬಂದಿದ್ದರು, ಲೋಕಸಭಾ ಸದಸ್ಯ ಸ್ಥಾನಗಳು ಎಷ್ಟು ಅಂತ ಕೇಳಿದ್ರೆ ನಕ್ ಬಿಡ್ತೀರಿ ನೀವು. ನಲವತ್ತೆಂಟರಲ್ಲಿ ಒಂಬತ್ತು ಸ್ಥಾನಗಳನ್ನು ಈತ ಪಡಿತಾರೆ, ಅದೇ ಹೈಯೆಸ್ಟು ಇಲ್ಲಿವರೆಗೂ.
ಹೇಗೆ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡಿ ಆಮ್ ಆದ್ಮಿ ಪಕ್ಷ ಕಟ್ಟಿದ್ರು ಅರವಿಂದ್ ಕೇಜ್ರಿವಾಲ್, ಮುಂದೆ ಯಾವಾಗ ಬಹುಮತ ಬರಲಿಲ್ಲೋ ಅದೇ ಕಾಂಗ್ರೆಸ್ ಜೊತೆ ಸರ್ಕಾರ ರಚನೆ ಮಾಡಿದ್ರಲ್ಲ, ಅದೇ ರೀತಿಯಾಗಿ ಶರದ್ ಪವಾರ್ ಮಾಡಿದ್ದು. ಸೋನಿಯಾ ಗಾಂಧಿ ವಿರುದ್ಧ ಹೋರಾಟ ಮಾಡಿ ಪಕ್ಷವನ್ನು ರಚನೆ ಮಾಡ್ತಾರೆ, ಮುಂದೆ ಅದೇ ಸೋನಿಯಾ ಗಾಂಧಿ ಜೊತೆ ಸೇರಿ ಸರ್ಕಾರ ರಚನೆ ಮಾಡ್ತಾರೆ. ಇಂಥ ರಾಜಕಾರಣ ಮಹಾರಾಷ್ಟ್ರದಲ್ಲಿರೋದು. ಅಲ್ಲಿ ಶಿವಸೇನೆ ಭಾಳ ದೊಡ್ಡ ಮಟ್ಟದಾದಂಥ ಸಂಘಟನೆ ಉಳ್ಳಂಥದ್ದು. ಅಂಥ ಜಾಗದಲ್ಲಿ ಭಾರತೀಯ ಜನತಾ ಪಕ್ಷ ಯಾವ ರೀತಿ ಪಾರಮ್ಯವನ್ನು ಮೆರಿತು ಅಂದರೆ, ನರೇಂದ್ರ ಮೋದಿ ಯಾವ ರೀತಿ ಮಾಡಿದ್ರು ಅಂದರೆ ಅದನ್ನು ಎರಡನೇ ಸ್ಥಾನಕ್ಕೆ ತಳ್ಳಿದರು. ಇನ್ನು ಕಾಂಗ್ರೆಸ್ ಬಗ್ಗೆ ಮಾತಾಡಲೇಬೇಕಾಗಿಲ್ಲ. ಅಲ್ಲಿಂದ ಮಿಲಿಂದ್ ದೇವರ, ಅಶೋಕ್ ಚವಾಣ್ ಎಲ್ಲರೂ ಬಿಟ್ಟು ಹೊರಟೋಗಿದ್ದಾರೆ, ಯಾರೂ ಪಕ್ಷದಲ್ಲಿ ಉಳಿದಿಲ್ಲ. ಈಗ ಹಾಳೂರಲ್ಲಿ ಉಳಿದವನೇ ಗೌಡ ಅಂತ ನಮ್ಮಲ್ಲಿ ಒಂದು ಗಾದೆ ಮಾತಿದೆ. ಆ ರೀತಿ ನಾನಾ ಆಠೋಲೆ ಅಂತವ್ರು ಒಂದು ನಾಲ್ಕು ಜನ ಉಳ್ಕೊಂಡಿದ್ದಾರೆ. ಅವರು ನಾಲ್ಕನೇದು, ಐದನೇದು, ಆರನೇದು ಸ್ಥಾನಕ್ಕೆ ಹೋಗ್ತಾರೆ. ಅವ್ರಿಗೆ ಯಾವುದೇ ರೀತಿಯಾದಂಥ ಬೆಲೆಯೂ ಇಲ್ಲ. ಈ ಬಾರಿ ಚುನಾವಣೆಯಲ್ಲಿ ಅವ್ರದ್ದು ಯಾವುದೇ ರೀತಿಯಾದಂಥ ಪಾತ್ರವೂ ಇರೋದಿಲ್ಲ. ಈಗ ಇರೋದು ಅತಿ ಹೆಚ್ಚು ಸ್ಥಾನವನ್ನು ಗಳಿಸಬೇಕು ಅಂತ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಪಣ ತೊಟ್ಟಿದ್ದಾರೆ. ಎರಡನೇ ಅತಿ ದೊಡ್ಡ ರಾಜ್ಯ ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಅಲ್ಲಿಯ ಫಲಿತಾಂಶ ಒಟ್ಟು ಸಂಖ್ಯೆಗಳ ಮೇಲೆ ಬಹಳ ದೊಡ್ಡದಾದಂಥ ಪರಿಣಾಮ ಬೀರಬಹುದು, ಬೀರ್ ಇರುವಂಥದ್ದು. ನಾನು ನಿಮ್ಗೆ ಹೇಳಿದೆ, ಅದು ಮಿಸಳ ಬಾಜಿ ಅಂತ. ಎಲ್ಲವನ್ನೂ ಸೇರಿ ಮಾಡುವಂಥ ಬಾಜಿಗೆ ಮಿಸಳ ಬಾಜಿ ಅಂತ ಕರೀತಾರೆ. ಖಿಚಡಿ ಸರ್ಕಾರ ಅಂತ ಈ ಹಿಂದಿದ್ದದ್ದು ಮಹಾವಿಕಾಸ್ ಅಘಾಡಿ ಸರ್ಕಾರ. ಅಂಥ ಸ್ಥಾನ ಪಲ್ಲಟಗಳಾಗಿರುವಂಥ, ಸ್ಥಿತ್ಯಂತರಗಳಾಗಿರುವಂಥ, ವಿಪ್ಲವಗಳಾಗಿರುವಂಥ ರಾಜ್ಯ ಏನಾಗತ್ತೆ ಕಾದ್ ನೋಡೋಣ. ಒಂದನೇ ತಾರೀಕು ಸಂಜೆ ಸವಿಸ್ತಾರವಾಗಿ ವಿಷಯವನ್ನು ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.